ಮೆಡಿಕಲ್ ಮಾಡಲಿಲ್ಲ, ಯಾರು ಮಾಡ್ಕೊಳ್ಳಿಕ್ಕೆ ಆ ವ್ಯವಸ್ಥೆಗೆ ನಾವು ಬರಲಿಲ್ಲ. ಅದಕ್ಕೆ ನಾವು ಸಹ ನಮ್ಮಲ್ಲಿ ಟ್ರೈಬ್ಸ್ ನಾಲೆಜ್ ದೀವರು ಅಂತ ಇದ್ದಾಗ ನಮ್ದು ಇದು ಮಾಡಿದರೆ, ದೀವರು ಅಂತ ಬಂದಾಗ ಆ ಒಂದು ಟ್ರೈಬ್ಸ್ ನಮ್ಮದು ಈ ಏನು ಉಪಜಾತಿಗಳು ಬಂದಾಗ ಅದು ಬರೋದು. ಮುಂದೆ ಈಡಿಗನೇ ಇರಲಿ, ನಮ್ದು ಈಗ ಇಲ್ಲಿ ಹೇಳೋದು ಏನು ಎಷ್ಟಪ್ಪ ಅಂದರೆ, ದೀವರು ಅಂತ ಮಾಡ್ಕೊಂಡು ಒಂಬತ್ತನೇ ಕಾಲಮಿನಲ್ಲಿ ಹತ್ತನೇ ಕಾಲಮಿನಲ್ಲಿ ಬೇಕಾದ್ರೆ ನಾಮದಾರಿ ಅಂತ ಮಾಡಿ ಮುಂದೆ ಬ್ರ್ಯಾಕೆಟ್ನಲ್ಲಿ ಈಡಿಗಂತಲೇ ಹಾಕ್ರಿ, ನಾವು ಅದು ಬೇಡ ಅಂತ ಹೇಳೋದು. ಅದ್ರ ಬಗ್ಗೆನೂ ಈಗ ನೀವೆಲ್ಲ ಇಲ್ಲಿ ಮುಖಂಡರಿದ್ದೀರಿ, ಇವರೆಲ್ಲ ಯುವಕರಿದ್ದಾರೆ, ಇವರೆಲ್ಲ ಮುಂದೆ ಹೋಗಿ ನಮ್ಮ ಮತ್ತೆ ಕಮಿಷನರ್ ಹತ್ರ ಹೋಗಿ, ಆ ಹಿಂದುಳಿದ ಕಮಿಷನರ್ ಹತ್ರ ಇದನ್ನ ನಾವು ಹೀಗೆ ಮಾಡಿದಾಗ ಈಗ ಕೆಲವರಿಗೆ ಇಲ್ಲಿ ನಾವು ದೀವ್ರು ಅಂತ ಮಾಡಿದವರಿಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಅದು ಎಷ್ಟೋ ಮಂದಿಗೆ ಗೊತ್ತುಂಟು ಈಗ. ಆದರೆ ನಾವು ನಾಮದಾರಿ ಇದ್ದವರಿಗೆ ನಾವು ಇಲ್ಲೆಲ್ಲ ಮಾಡ್ಕೊಂಡಿರೋದ್ರಿಂದ ನಾಮದಾರಿಗೆ ಕೊಡ್ತಾ ಇದ್ದಾರೆ, ದೇವ್ರಿಗೆ ಸ್ವಲ್ಪ ಮತ್ತೆ ಕ್ಲಾರಿಫಿಕೇಶನ್ ಕೇಳಿ ವಾಪಸ್ ಹಾಕ್ತಾ ಇದ್ದಾರೆ. ನಮ್ಮಲ್ಲಿ ಆಗಿದೆ ಸರ್ಟಿಫಿಕೇಟ್ ಒಂದು ಎರಡು ಮೂರು ಆಗಿದ್ದಾವೆ. ಹಂಗಾಗಿ ಈ ಒಂದು ಇದನ್ನ ನಾವು ನಾವು ನೀವು ಬಿಡ್ಸಕ್ ಹೋಗೋಣ ಅಂದರೆ
ದನಿ ಕಣಿಸೆ ಕಣಿಸಿದೈತೆ ಅಲ್ಲ ಈಗ.
ಎಲ್ಲ ಬಂದ್ ಮಾಡಿ.
ಯಾಕಂದ್ರೆ ಅದನ್ನೊಂದು ತೆಗೆಯೋದು ಫೋಟೋ ಹೊಡೆದು.
ಕಾನೂನು ಮುಂದೆ ಹೋಗ್ತಾ ಹೊರತಾಗಿ ಹಿಂದೆ ಹೋಗೋದು ತುಂಬ ಹೋಗಲ್ಲ.
ಏನಿಲ್ಲ, ಏನೂ ಆಗೋದಿಲ್ಲ ಅದಕ್ಕೆ, ಅದನ್ನು ಬಿಡಿಸ್ಲಿಕ್ಕೂ ಬರ್ತದೆ, ಅದೇನು ತೊಂದರೆ ಆಗೋದಿಲ್ಲ. ಈಗ ನಮ್ಮ ಈ ಇದ್ರ ಬಗ್ಗೆ ಕೊಡ್ಬೇಕು, ನಾವು ಅದ್ರ ಬಗ್ಗೆ ಈಗಾಗಲೇ ಗುಲ್ಬರ್ಗ ರಾಯಚೂರದವರೆಲ್ಲ ಗಂಟು ಬಿದ್ದಿದ್ದಾರೆ, ಅದು ಪರ್ಮಿಷನ್ ಕೊಡಬೇಕು ಅಂತೇಳಿ. ಆ ಒಂದು ಇದಕ್ಕೆ ನಾವೆಲ್ಲರೂ ಸೇರಿ ಒತ್ತು ಕೊಟ್ಟರೆ ಅದು ಹಾಗೆ ಆಗ್ತದೆ, ಅದು ಆಗುದಿಲ್ಲ ಅಂತ. ಅಲ್ಲಿ ಒಂದು ನೂರು ಎಕರೆ ಮಾತ್ರ ಖಾತೆ ಜಮೀನಿದೆ ನಮ್ಮಲ್ಲಿ. ಎಷ್ಟಿದೆ? ಒಂದು ನೂರು ಎಕರೆ. ಅದು ಊರು ಹಿಂದ್ಗಡೆ ಹಿಂಗೆ, ಇದು ಊರಲ್ಲ ಕೊಂಡಿದ್ದಾರೆ ನಮ್ಮವರು. ಅದು ಬಿಟ್ಟರೆ ಬೇರೆ ಅವ್ರಿಗೆ ಜಮೀನೇ ಇಲ್ಲಲ್ರಿ, ಅವ್ರಿಗೆ ಒಂದು ಗುಂಟೆ ಇಲ್ಲ. ಅಂದ್ರೆ ನಾವು ಮೂಲ ದಂಧೆ ಎಕರೆ ದೊಡ್ಡ ಮರಗಳಿತ್ತು, ದೊಡ್ಡ ಮರ ಹಿಂಗೆ ಇಣಿ ಸುತ್ತಲಿಕ್ಕೆ ಸುತ್ತಲಿಕ್ಕೆ ಆಗೋದು, ಅಷ್ಟು ದೊಡ್ಡ ಮರ ಇದ್ದಂತ ಇದ್ದಾಗ ಇವರು ಮಾಡುವುದಿಲ್ಲ. ಇವ್ರು ಸ್ವಲ್ಪ ಕಲರ್ಕಿ ಬಂದ್ಮೇಲೆ ಇವ್ರಿಗೆ ಮಾಡುವಂತ ಕೊಟ್ಟರು ಅವರು. ಒಬ್ಬರು ಹಿರಿಯರಾದವರು ತೀರ್ಕೊಂಡ್ರು, ಇವರಿಗೂ ತೆರವೆ ಅಲ್ಲಿ ತಗೊಬರ್ರಿ ಅಂತ ಹೇಳ್ದಂಗೆ. ಆಮೇಲೆ ಇವರು ಹೇಳಿದರು. ಆದಾಗ ಎಲ್ಲ ಕಟ್ಕೊಂಡು ಉಗ್ರಾಣಿ ಬರ್ತಾರೆ, ಅವ್ರು ಕೇಳಿ ಬಂದು.